ವಿಧಿ ಆಟಕ್ಕೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ.
ಏನೇ ಗಯ್ಯಾಳಿ, ಕಸ ಗುಡ್ಸೋ ನೆಪ ಮಾಡ್ಕೊಂಡು ಒಂದೇ ಸಮನೆ ಕಣ್ಣೀರ್ ಹಾಕ್ತಾ ಇದೆಯಲ್ಲ, ನೀರ್ಗೆ ನಿಮ್ಮಪ್ಪ ಹೋಗ್ತಾನೆ ವಯ್ಯಾರಿ.
ಹೋಗ್ತೀನಮ್ಮ, ತಗೊಂಡ್ ಬರ್ತೀನಿ.
ಆಹಾಹಾಹಾಹಾ, ಬೇಗ ತರ್ತಾಳಂತೆ ಬೇಗ. ಅಸರಿ ಎಲ್ಲೋದ ಆ ನಿನ್ನ ಮುದಿಗಂಡ?
ನೋಡಮ್ಮ, ನನ್ನನ್ನ ಎಷ್ಟು ಬೇಕಾದ್ರೂ ಬೈ, ಏನ್ ಬೇಕಾದ್ರೂ ಕೆಲಸ ಹೇಳು, ನಾನು ಮಾಡ್ತೀನಿ. ಆದ್ರೆ ನಿಮ್ಮ ಮಾವನವರು ಈ ಮನೆ ಹಿರಿ ಮನುಷ್ಯ, ಅವರಿಗೆಲ್ಲ ಹಾಗೆಲ್ಲ ಮಾತಾಡ್ಬೇಡ ತಾಯಿ.
ನೋಡೆ, ದುಡಿನೇ ಊಟ ಬಟ್ಟೆ ಕೊಡೋದಕ್ಕೆ ಇದೇನೋ ಧರ್ಮಶಾಲೆನೂ ಅಲ್ಲ, ನನ್ನ ಛತ್ರನೂ ಅಲ್ಲ. ಈ ಮನೇಲಿ ಯಾರು ದುಡಿತಾರೋ ಅವ್ರಿಗೆ ಮಾತ್ರ ಕೂಳ್ ಸಿಗೋದು. ನೀವು ಬೇಕಾದ್ರೆ ದುಡಿಬೋದು, ಇಲ್ಲ ನನ್ನ ಕೈಲಿ ಆಗಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೋದು.
ಹೋಗೋದ್ರೆ ಮಗನ್ ಮನೆ ಬಿಟ್ಟು ನಾವೆಲ್ಲಿ ತಾನೇ ಹೋಗೋದು?
ಅಯ್ಯೋ, ಎಲ್ಲಿಗಾದ್ರೂ ಹಾಳಾಗೋಗೆ ಅದನ್ನ ನಾನೇ ಹೇಳ್ಕೊಡ್ಬೇಕಾ ನಿನಗೆ? ಏಯ್ ಮುದಿಯ, ಪೇಟೆಗೋಗಿ 2 ಮಣ ಸೌದೆ ತಗೊಂಡ್ ಬಾ ಅಂತ ಹೇಳಿದ್ನಲ್ಲ, ಯಾಕೆ ಹೇಳಿದ ಅರ್ಥ ಆಗಿಲ್ವಾ? ಹಾ, ಹೊರಡು.
ಈಗ ಹೋಗ್ತೀನಮ್ಮ.
ಏಯ್, ನೀನೇನೆ ಮುಖ ನೋಡ್ತಾ ನಿಂತಿದ್ಯಾ? 4 ಬಿಂದಿಗೆ ನೀರ್ ತಂದು ನನ್ನ ಸೀರೆನ ಒಗ್ದು ಒಣಗಾಕ್ಬೇಕು, ಅರ್ಥ ಆಯ್ತಾ? ಮಗು ಊಟ ಮಾಡಿಸಿ ಬರೋಷ್ಟ್ರಲ್ಲಿ ಎಲ್ಲಾ ಕೆಲ್ಸನೂ ಮಾಡಿ ಮುಗ್ಸಿರ್ಬೇಕು, ಅರ್ಥ ಆಯ್ತು ತಾನೇ? ದರಿದ್ರ ತಂದು.
ಏನ್ರಿ, ಇನ್ನು ಎಷ್ಟು ದಿವಸ ಅಂತ ಈ ನರಕದಲ್ಲೇ ನಾವು ಈ ರೀತಿ ಜೀವನ ಮಾಡೋದು ಅಂದ್ರೆ ಈ ತರ ಜೀವನ ನಮಗ್ ಬೇಕೇನ್ರಿ?
ಬದುಕಲೇಬೇಕು ರೇಣುಕಾ, ಬದುಕಲೇಬೇಕು. ಎಲ್ಲ ನಮ್ಮ ಹಣೆ ಬರಹ. ಕಲಿಗಾಲ ಕಣೆ, ಕಲಿಗಾಲ.
ಏನ್ರಿ, ನಾವು ಜನ್ಮ ಕೊಟ್ಟ ಮಗನೇ ನಮ್ಮನ್ನ ಕಸಕ್ಕಿಂತ ಕಡೆಯಾಗಿ ನೋಡ್ತಾ ಇದ್ದಾನಲ್ಲ, ಇದಕ್ಕೋಸ್ಕರ ಏನ್ರಿ ನೂರಾರು ದೇವ್ರಿಗೆ ಹರಕೆ ಹೊತ್ತು ವ್ರತ ಉಪವಾಸ ಮಾಡಿ ಇಂಥ ಮಗನಿಗೆ ನಾನ್ ಜನ್ಮ ಕೊಟ್ಟೇನ್ರಿ? ಗಂಡ್ ಮಕ್ಳು ಬೇಕು, ಗಂಡ್ ಮಕ್ಳು ಬೇಕು ಅಂತ ನೂರಾರು ದೇವ್ರಿಗೆ ಹರಕೆ ಹೊತ್ಕೊಂಡಲ್ಲಿ ಮುಪ್ಪಿನ ಕಾಲದಲ್ಲಿ ಗಂಡ್ ಮಕ್ಳು ನಮಗೆ ನೆರವಾಗಿ ನಿಲ್ತಾರೆ ಅಂತ ನಾನು ಎಷ್ಟೋ ಕನ್ಸು ಕಟ್ಕೊಂಡಿದ್ದೆ. ಆದ್ರೆ ನಮ್ಮ ಜೀವನ ಈ ಮಟ್ಟಕ್ಕೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನ್ರಿ ಈ ಜೀವನ ನಮಗ್ ಬೇಕೇನ್ರಿ? ಈ ತರ ಬಾಳೋ ನಾವು ಬದುಕ್ಬೇಕೇನ್ರಿ?
ಬೇಕು. ಕಾಲ ನಮ್ಮನ್ನು ಕರೆಯೋವರೆಗೂ ನಾವು ಬದುಕಬೇಕು ರೇಣುಕಾ, ಬದುಕಬೇಕು. ನೋಡಿದ್ಯಾ, ನಾವು ಹರಕೆ ಹೊತ್ಕೊಂಡು ವರ ಪಡೆದು ಹೆತ್ತ ಮಗ ಹೆಂಡತಿ ಗುಲಾಮ ಆಗಿ ನಮ್ಮನ್ನ ಕಾಲ್ ಕಸಕ್ಕಿಂತ ಕಡಿಗ ಕಾಣ್ತಿದನ್ ಕಣೆ. ಇನ್ನು ಇನ್ನೊಬ್ಬ ಮಗ ಮಾಡದೇ ಇರೋ ತಪ್ಪಿಗೆ ಅಪವಾದ ಹೊತ್ತು ಎಲ್ಲಿ ಸತ್ತನೋ ನನಗೆ ಗೊತ್ತಿಲ್ಲ.
ಏನಂದ್ರೆ ಹಾಗೆಲ್ಲ ಮಾತಾಡ್ಬೇಡ್ರಿ, ಹಾಗೆಲ್ಲ ಮಾತಾಡ್ಬೇಡಿ. ಆ ನನ್ ಕಂದ ಎಲ್ಲೋ ದೂರದಲ್ಲಿ ಸುಖವಾಗಿದೆ ಅಂತ ಈ ಎತ್ತು ಕರಳು ಹೇಳ್ತಾ ಇದ್ದಾರೆ. ಅವನಲ್ಲೇ ಸುಖವಾಗಿರ್ಲಿ ಅಂದ್ರೆ.
ರೇಣುಕಾ, ರೇಣುಕಾ, ಹುಚ್ಚಿ ಕಣೆ ನೀನು, ಇದೆಲ್ಲ ನಿನ್ನ ಭ್ರಮೆ. ರೇಣು, ಅವನೇನಾದ್ರೂ ಬದುಕಿದ್ರೆ ಈ ಅಪ್ಪ ಅಮ್ಮ ನೆನ್ಸ್ಕೊಂಡು ಒಂದು ಕಾಗದ ಬರೀತಿರ್ಲಿಲ್ವೇನೆ? ಅವನು ಮನೆ ಬಿಟ್ಟು ಹೋಗಿ 5 ವರ್ಷ ಆಯ್ತು. 5 ವರ್ಷಗಳಿಂದ ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ, ಏನ್ ಮಾಡ್ಕೊಂಡಿದ್ದಾನೆ ಅಂತ ನಿನಗೇನಾದ್ರೂ ಗೊತ್ತಾ? ಇಲ್ಲ ಕಣೆ, ಅವನು ಬದುಕಿಲ್ಲ, ಅವನು ಸತ್ತಿರೋದೇ ನಿಜ.
ಇಲ್ಲ ರೀ, ಹಾಗೆಲ್ಲ ಮಾತಾಡ್ಬೇಡ್ರಿ. ಜನ್ಮ ಕೊಟ್ಟ ತಂದೆ ಬಾಯಲ್ಲಿ ಇಂಥ ಮಾತೇನ್ರಿ?
ಏನ್ ಮಾಡೋದು, ಏನ್ ಮಾಡೋದು? ನಮ್ಮ ಕರ್ಮಫಲ ಅನುಭವಿಸ್ಲೇಬೇಕು.
ಏ ಕತ್ತೆ, ಕಾಡ್ಗೋಗಿ ಸೌದೆ ತಗೋಬಂತ ಹೇಳಿಲ್ವಾ? ಹೇಳಿದ್ದು ನಿನಗೆ ಕೇಳಿಸಿಲ್ವೇನು?
ಹೋಗ್ತೀನಪ್ಪ, ಹೋಗ್ತೀನಿ. ರೇಣು, ನೀನು ನನ್ನ ಜೊತೆ ಬಾ, ನಿನಗೆ ಹಾಗೆ ನೀರು ತುಂಬಿಕೊಟ್ಬಿಟ್ಟು ನಾನು ಸೌದೆ ತರಕ್ಕೆ ಹೋಗ್ತೀನಿ.
ಏನಂದ್ರೆ ಯಾವ ಸುಖಕ್ಕೋಸ್ಕರ ಗಂಡ್ಮಕ್ಳು ಬೇಕು ರೀ? ಎಷ್ಟೋ ಜನ ಮಕ್ಳಿಲ್ದೇ ಇರೋರು ಮಕ್ಳು ಬೇಕು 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 ಅಂತ ಆಗ್ಲೂ ರಾತ್ರಿ ಆ ದೇವ್ರನ್ನ ಬೇಡ್ಕೊಂತಾರೆ.
ಆದ್ರೆ ನಾವು ಮಕ್ಕಳೆತ್ತವ್ರು ಬೇಡ ಬೇಡ, ಇಂತಹ ಮಕ್ಕಳು ನಮಗ್ ಬೇಕು ಅಂತಿದೀವಿ.
ಆದ್ರೆ.
ಮಕ್ಕಳು ಬೇಕು.